ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಅದರಲ್ಲಿ ವಾಹನಗಳು, ಸಾಕಷ್ಟು ಜನ ಆಟೋ ಚಾಲಕರಿದ್ದೀರಿ, ಹಾಗೆ ಸಾಕಷ್ಟು ಜನ ಟ್ರಾವೆಲ್ಸ್ ಇಟ್ಕೊಂಡು ಕಾರುಗಳನ್ನು ಓಡಿಸ್ತಾ ಇರೋವಂಥವ್ರು ಇದ್ದೀರಿ. ಇನ್ನು ಸ್ವಂತ ಕಾರುಗಳನ್ನು ಬೇರೆ ಬೇರೆ ಟ್ರಾವೆಲ್ಸ್ಗೆ ಲಿಂಕ್ ಮಾಡಿಕೊಂಡು ಓಡಾಡೋಂಥವ್ರು ಇದ್ದೀರಿ. ಸ್ವಂತ ಕಾರುಗಳನ್ನು ಇಟ್ಕೊಂಡಿರುವಂಥವ್ರು ಸಾಕಷ್ಟು ಜನ ಇದ್ದೀರಿ. ಎಲ್ಲರೂ ಕೂಡ ಹೇಳ್ತಾರೆ, ಕಾರ್ ತೊಗೊಂಡೆ ಸ್ವಾಮಿ, ತೊಗೊಂಡು ಸ್ವಲ್ಪ ದಿನದಲ್ಲೇ ಆಕ್ಸಿಡೆಂಟ್ ಆಯಿತು, ಆಕ್ಸಿಡೆಂಟ್ ಆದಮೇಲೆ ಏನೋ ಒಂದು ರೀತಿ ಮನೆಯಲ್ಲಿ ಸಂಕಷ್ಟ ಆಗ್ತಾಯಿದೆ. ಇನ್ನು ಟ್ರಾವೆಲ್ಸಲ್ಲಿರೋವಂಥವ್ರು, ಆಟೋ ಚಾಲಕರಂತೂ ಏನು ಮಾಡಿದ್ರೂ ವ್ಯಾಪಾರನೇ ಇಲ್ಲ ಸ್ವಾಮಿ. ಒಂದು ದಿನಕ್ಕೆ ಬೆಳಗ್ಗೆಯಿಂದ ರಾತ್ರಿವರೆಗೂ ದುಡಿದ್ರೂ ಕೂಡ ನೂರು ರೂಪಾಯಿ ಸಂಪಾದನೆ ಮಾಡೋಕ್ಕಾಗ್ತಾಯಿಲ್ಲ. ಆ ಬರೋ ಅಂಥ ಸಂಪಾದನೆಯಲ್ಲಿ auto repair repair repair, car repair ಅಥವಾ ಆಕ್ಸಿಡೆಂಟು ಇದು ನಡೀತಾನೇ ಇದೆ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅನ್ನೋರಿಗೆ ಇವತ್ತಿನ ಸಂಚಿಕೆಯಲ್ಲಿ ಒಂದು ಸಣ್ಣ ಟಿಪ್ಸ್ ಏನು ಅಂತಂದರೆ, ಒಂದು ಕೆಂಪು ಬಟ್ಟೆಯಲ್ಲಿ ಹತ್ತು ಖರ್ಜೂರವನ್ನು ಇಟ್ಕೊಳ್ಳಿ ಮನೆಯಲ್ಲಿ. ಹನ್ನೊಂದು ದಿನಗಳ ಕಾಲ ಆ ಖರ್ಜೂರವನ್ನು ಕೈಯಲ್ಲಿ ಹೀಗೆ ಹಿಡ್ಕೊಂಡು ಮನೆಯಲ್ಲಿ ದೇವರ ಮುಂದೆ ಕೂತ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ನೂರ ಎಂಟು ಸಲ ಜೈ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಅಂತ, ಇದು ರಾಮತಾರಕ ಮಂತ್ರ. ಯಾವಾಗ ರಾಮತಾರಕ ಮಂತ್ರದ ಜಪ ಮಾಡ್ತೀವೋ ಆಗ ಮಾರುತಿ ಎಲ್ಲಿ ರಾಮನೋ ಅಲ್ಲಿ ಹನುಮನು ಅಂತ ಬರ್ತಾನೆ. ಆ ಮಾರುತಿಯ ಒಂದು ಕೃಪೆ ನಮಗಾಗತ್ತೆ. ಈ ರೀತಿ ಹನ್ನೊಂದು ದಿನ ಜಪ ಮಾಡಿ ನಿತ್ಯ ಹನುಮಾನ ಚಾಲೀಸವನ್ನು ಕೇಳಿಕೊಂಡು ಆ ನಂತರ ಆಟೋ ಒಳಗಡೆ ಈ ಕೆಂಪು ಬಟ್ಟೆಯ ಖರ್ಜೂರವನ್ನು ಆಟೋ ಒಳಗಡೆ ಆಗಲಿ ಕಾರ್ ಒಳಗಡೆ ಆಗಲಿ ಡ್ಯಾಶ್ ಬೋರ್ಡಲ್ಲಿ ಇಟ್ಬಿಡಿ. ಗಂಟೆ ಕಟ್ಟಿ ಅದನ್ನು ಒಳಗಡೆ ಇಟ್ಟು ಇಪ್ಪತ್ತೊಂದು ದಿನ ಆಗಲಿ ಅಥವಾ ನಲವತ್ತೆಂಟು ದಿನ ಆಗಲಿ ಅದು ಇರಲಿ. ಆ ನಂತರ ಬದಲಾವಣೆ ಮಾಡಿ ಆ ಖರ್ಜೂರವನ್ನು ನೀವು ಪ್ರಸಾದವಾಗಿ ಸ್ವೀಕಾರ ಮಾಡಬಹುದು. ಅದರ ಜೊತೆಯಲ್ಲಿ ಇನ್ನೂ ಒಂದು ಏನಪ್ಪ ಅಂತಂದರೆ, ಪ್ರತಿ ಶುಕ್ರವಾರ ನಿಮ್ಮ ವಾಹನವನ್ನು ಎಲ್ಲರೂ ತೊಳಿತೀರಿ ಅಂತ ಅಂದ್ಕೊಂಡಿದ್ದೀನಿ. ವಾಹನವನ್ನು ತೊಳೆದು ಅದಕ್ಕೆ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಿ ಆರತಿಯನ್ನು ಮಾಡಿ ಅದಕ್ಕೆ ಒಂದು ನಿಂಬೆಹಣ್ಣು, ಚಕ್ರಕ್ಕೆ ನಿಂಬೆಹಣ್ಣನ್ನು ಇಟ್ಟು ಮೂವ್ ಮಾಡಿ ನಿಲ್ಲಿಸಿ. ಶುಕ್ರವಾರ ಸಂಧ್ಯಾಕಾಲದಲ್ಲಿ ಇದನ್ನು ಮಾಡಿ. ಪ್ರತಿ ಟ್ರಾವೆಲ್ಸ್ ಅವ್ರಿಗೂ ಕೂಡ ಇದು ಬಹಳ ಒಳ್ಳೆಯ ಉಪಯೋಗ ಆಗುತ್ತೆ. ಇನ್ನು ಜೊತೆಯಲ್ಲಿ ಹೇಳಿದ್ದೆ ಬಿಳಿ ಸಾಸಿವೆ ನೀರು. ಬಿಳಿ ಸಾಸಿವೆ ನೀರನ್ನು ನೀವು ಹೊರಡಕ್ಕೆ ಮುಂಚೆ ಮನೆ ಬಾಗಿಲಲ್ಲಿ ಹೇಗೆ ಹಾಕ್ತೀರೋ ಹಾಗೆ ಗಾಡಿ ಮುಂದೆ ಕೂಡ ಹಾಕಿ.
ಇನ್ನು ಬಹಳ ವಿಶೇಷವಾಗಿ ಮಹಾಲಕ್ಷ್ಮಿ ಹೋಮ, ದಶಭುಜ ಮಹಾಲಕ್ಷ್ಮಿ ಹೋಮದಲ್ಲಿ ಭಾಗವಹಿಸಿ ನಾನು ಕೊಡುವಂತಹ ನಾಣ್ಯವನ್ನು ನಿಮ್ಮ ಮನೆಯ ಕ್ಯಾಶ್ ಬಾಕ್ಸಲ್ಲಿಡಿ. ನಿಮಗೆ ಏನು ವ್ಯಾಪಾರ ಆಗುತ್ತೆ ಅವತ್ತಿನ ವ್ಯಾಪಾರವನ್ನು ತಂದು ಆ ನಾಣ್ಯದ ಜೊತೆ ಇಟ್ಟು ಆಮೇಲೆ ಖರ್ಚು ಮಾಡೋಕ್ಕೆ ಶುರು ಮಾಡಿ. ಇದರಿಂದ ಯಾವುದೇ ಟ್ರಾವೆಲ್ಸಲ್ಲಿ ಇರೋರಾಗಲಿ, ಆಟೋ ಚಾಲಕರಾಗಲಿ, ಒಬ್ಬರು ಬರ್ತಾರೆ, ಒಂದೇ ಒಂದು ಆಟೋ ಇಟ್ಕೊಂಡಿದ್ದ ಪುಣ್ಯಾತ್ಮ ಬಂದಾಗೆಲ್ಲ, ಸ್ವಾಮಿ ಈ ವಾರ ಹೋದೆ, ಆಕ್ಸಿಡೆಂಟ್ ಆಯಿತು, ಆರುನೂರು ರೂಪಾಯಿ ಸಂಪಾದನೆ ಆಗಿತ್ತು, ಸಾವಿರದ ಏಳ್ನೂರು ರೂಪಾಯಿ ಖರ್ಚಾಯಿತು, ಹೀಗೆ ಬರೋನು. ಒಂದು ದಿನ ಆಟೋನ ತರಿಸಿ ಇಲ್ಲಿ ದತ್ತನಿಗೆ ಸಮರ್ಪಣೆ ಮಾಡಿ ಪ್ರಾರ್ಥನೆ ಮಾಡಿ ಪೂಜೆ ಮಾಡಿ ತೀರ್ಥವನ್ನು ಹಾಕಿ ಕಳಿಸಿದೆ. ಇವತ್ತು ಆ ಮನುಷ್ಯ ಮಕ್ಕಳಿಬ್ಬರಿಗೆ ಒಂದೊಂದು ಕಾರು, ಆ ಮನುಷ್ಯ ಒಂದು ಕಾರು, ಮೂರು ಕಾರನ್ನ ಟ್ರಾವೆಲ್ಸ್ನ ಓಡಿಸ್ತಾ ಇದ್ದಾರೆ. ಆಟೋನ ಇದು ನಮ್ಮ ಮಹಾಲಕ್ಷ್ಮಿ ಅಂತ ಹೇಳಿ ಮನೆ ಮುಂದೆ ನಿಲ್ಲಿಸಿ ದಿನಾಗಲೂ ಅದಕ್ಕೆ ಪೂಜೆ ಮಾಡಿ ಓಡಾಡಿಸ್ತಾರೆ. ಇದಕ್ಕೆ ಕಾರಣ ಏನು ಅಂತಂದರೆ, ಈ ಶುಕ್ರವಾರದ ಪೂಜೆಯನ್ನು ಮಾಡುವಂಥದ್ದು, ದಶಭುಜ ಮಹಾಲಕ್ಷ್ಮಿ ಹೋಮದಲ್ಲಿ ಭಾಗವಹಿಸುವಂತಹದ್ದು ಇಂತಹ ಒಳ್ಳೆಯ ಫಲವನ್ನು ಕೊಡುತ್ತೆ. ಕಾರ್ ಚಾಲಕರೆಲ್ಲರಿಗೂ ಕೂಡ ನೀವು ಸಾಕಷ್ಟು ಜನ ನೋಡ್ತಾ ಇರ್ತೀನಿ, ಕರಿ ದಾರವನ್ನು ಮುಂಭಾಗ ಮುಂದಗಡೆಯಲ್ಲಿ ಸುತ್ತು ಬಿಡ್ತೀರಿ. ಸುತ್ತೋದಲ್ಲ ಕರಿ ದಾರವನ್ನು, ಅದು ದೃಷ್ಟಿ ತೆಗೆಯೋದಕ್ಕೆ ಉಪಯೋಗಿಸೋದು ಬಿಟ್ಟು ಸುತ್ತೋದಲ್ಲ, ಕೈಗಳನ್ನು ಕಟ್ಟು ಹಾಕಿದಾಗತ್ತೆ. ಮಹಾಲಕ್ಷ್ಮಿ ಅನ್ನೋ ವಾಹನ ಅನ್ನೋದು ವಾಹನ ಮಹಾಲಕ್ಷ್ಮಿ ಅಂತಲೇ ಕರೀತಾರೆ. ಆ ಮಹಾಲಕ್ಷ್ಮಿಯನ್ನು ನೀವೆಷ್ಟು ಶುದ್ಧವಾಗಿಟ್ಕೊಳ್ತೀರಿ. ಪ್ರತಿನಿತ್ಯ ಓಡಿಸೋವಾಗ ಪ್ರಾರಂಭ ಮಾಡೋಕ್ಕೆ ಮುಂಚೆ ನಿಮಗೆ ಪೂರ್ತಿ ಗಾಡಿ ತೊಳೆಯೋಕ್ಕಾಗ್ದಿರೇ ಇದ್ರು ಅರ್ಜೆಂಟ್ ಅರ್ಜೆಂಟಲ್ಲಿ ಹಾಗೆ ಹಾಗೆ ಗಾಡಿ ಎತ್ತಬೇಡಿ. ಮುಂದಿನ ಗಾಜಿಗೆ ಮುಂದೆ ಇರೋಂತಹ ಗಾಜಿಗೆ ನೀರು ಹಾಕಿ, ಚಕ್ರಗಳಿಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟಾದರೂ ಓಡಿಸೋದಕ್ಕೆ ಪ್ರಾರಂಭ ಮಾಡಿ. ದಿನಾಗ್ಲೂ ಯಾರು ತೊಳ್ಕೊಂಡು ಕೂತ್ಕೊಳ್ತಾರೆ ಸ್ವಾಮಿ ಅಂತ ಅನ್ನೋರಿಗೆ ಇದು ಒಂದು ಸಣ್ಣ ಟಿಪ್ಸ್. ಇದರಂತೆ ಆಚರಣೆ ಮಾಡಿ ನಿಮ್ಮ ಸಂಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳಿ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ತಾ ನನ್ನ ಈ ದಿನದ ವಿಚಾರಧಾರೆಯನ್ನು ಗುರುಗಳ ಪಾದಾರವಿಂದಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.